ಬತ್ತಿದ್ದಾವೇನಮ್ಮ ನೀರು ಜೋರ ಬತ್ತಿದಾವ ಹಂಗೆ?
ಹ್ಞೂ, ಬತ್ತೈದಾವ ಕಣಪ್ಪ, ಬಾ, ಅದೆಲ್ಲ ತುಂಬ್ಕೆ ಅಂತೈತೆ.
ತಡಿ ಒಂದು ಕ್ಷಣ, ಇಲ್ಲೇ ನಿಂತ್ಕೊಂತೀನಿ. ತೊಟ್ಟಿ ಎಲ್ಲನ ತುಂಬಲಿ, ತುಂಬಿಸ್ಕೆ ಬಿಡು ಎಲ್ಲನ. ತುಂಬಿಸ್ಕೊಂಡ್ರೆ ನೀರಿದ್ರೆ ಯಾತ್ಕನಾತು ಬತ್ತವೆ. ಮೊಸರು ಪಸರು ತೊಳೆಯೋಕು, ಬಟ್ಟೆ ಒಗ್ಯೋಕು ನೀರಿರ್ಬೇಕು. ಯಾವ ಬದುಕಾನೂ ಆಗಲ್ಲ ನೀರಿಲ್ಲ ಅಂದ್ರಿ. ಅದಕ್ಕೇನೆ ಇವು ಚೆನ್ನ ತುಂಬಲಿ. ಇಲ್ಲಿ ಯಾರನ್ನ ಅದೇ ಕೇಳ್ತಾರೆ, ಕಿತ್ತು ಹಾಕೋದೇ ಇಲ್ಲ ಪೈಪ್, ಅದೇ ಹೋಗ್ತಾರೆ ಬಿಟ್ಟು. ಅದಕ್ಕೇನೆ ಬಿಡು, ಇಲ್ಲೇನೆ ನಿಂತ್ಕೊಂಡಿರ್ತೀನಿ ಒಂದು ಕ್ಷಣನ.
ಏನು ಬಸಣ್ಣಮ್ಮ, ಏನು ನೀರು ಹಿಡಿತಾ ಇದೀಯೇ?
ಇಲ್ಲ ಕಣಮ್ಮ, ಪೈಪ್ ಹಾಕಿದ್ದೆ. ಏ ಆಗ್ಲಲ್ಲ, ಯಾರು ಬಿಂದಿಗೆ ಹಿಡಿತಾರೆ ಅಂತೇಳಿ ಒಂದೇ ತಡಿಯಾಗಲ್ಲ ಸಿ ಪೈಪ್ ಹಾಕಿದ್ದೀನಿ. ತಟ್ಟೆಗೆ ಸೀದಾ ಹೋಗ್ಲಿ ಅಂತೇಳಿ ತಟ್ಟೆಕ ನಾನು ಮೊನ್ನೊಂದು ಹೊಸದು ಪೈಪ್ ತಂದಿದ್ದೆ, ಅದಕ್ಕೆ ತಟ್ಟೆಗೆ ಹಾಕೀನಿ. ಏ ಹಿಡಿಯೋಕ್ಕಾಗಲ್ಲ, ನೀರು ಆಗ್ಲಲ್ಲ, ಅದಕ್ಕೇನೆ ಚೆನ್ನಾಗಿ ಕೇಳ್ತಾರೆ ಅಂತ ಇಲ್ಲೇ ಇದ್ದೀನಿ. ನೀರಿರ್ಬೇಕು ನಮ್ಮ ಮ್ಯಾತಿಲ್ಲ ಅಂದ್ರೆ ಮನ್ಯಾಗೆ ನೀರಿರ್ಬೇಕು, ನೀರಿದ್ರೆ ಎಲ್ಲ ಬದುಕುನ ಆದಂಗೆ.
ಹ್ಞೂ ಬಸಣ್ಣಮ್ಮ, ನೀರಿಲ್ಲ ಅಂದರೆ ಯಾವ ಕೆಲಸನೂ ಆಗಲ್ಲ. ಬಟ್ಟೆ ಒಗೆಯೋದು, ಮುಸ್ರೆ ತೊಳೆಯೋದು, ನೆಲ ತೊಳೆಯೋದು ಎಲ್ಲ ಬತ್ಕೊಂಡು ಹಂಗೆ ಉಳ್ಕೊಂಬತ್ತಿ. ಹ್ಞೂ, ನೀರಿದ್ರೇ ಎಲ್ಲ ಬತ್ಕೊಂಡ್ ಮನ್ಗೊಳಗೆ. ನೀರು ಮನ್ ಮಂತಕ್ಕೆ ಬರೋದಲ್ಲ ಬೀದಿನಲ್ಲಿ ಇದು. ಅದು ಪೈಪ್ ಹೊಡ್ದೈತಂತೆ, ಅದಕ್ಕೆ ಬಿಟ್ಟಿಲ್ಲ ಯಾಕ ನೀರು. ಹ್ಞೂ, ನೀರು ಬತ್ತಿಲ್ಲ ಅದಕ್ಕೇನೆ ಬಸಪ್ಪ ಟ್ಯಾಂಕಿನ ತಗಳಿಂದನ ಪೈಪ್ ಹಾಕೈತಿ. ಹ್ಞೂ, ಅಲ್ಲಿ ನೀರು ಬರಲ್ವಂತ ಅದಕ್ಕೆ. ಬರ್ಲಿಲ್ಲ ಅಂದ್ರೆ ಬೇಡ ಬಿಡು. ಹ್ಞೂ, ನನಗೇನು ಹೆಂಡ್ತಿನಲ್ಲ, 10 ದಿವಸ ಬರ್ಲಿಲ್ಲ ಅಂದರು ನನಗೇನೇನು ನೀರಿಂದೇನು ಸಮಸ್ಯೆ ಇಲ್ಲ. ಹ್ಞೂ, ಏ ಅಂಜಲಿರ ಮನೆ ಸಂಪ್ ಮಾಡ್ಯಾವ್ರಲ್ಲ, ಸಂಪ್ನಾಗೇನು ಮಸ್ತಾಗಿ ನೀರೇ ಇದ್ದಾವೆ. ಹ್ಞೂ, ಅಂಜಲಿ ಮನೆಯಾಗ ಇದಾವೆ ನೀರೇನು. ಹ್ಞೂ, ಅಂಜಲಿರ ಮನೆಯಾಗ ಇದೆಯೇನು? ಹ್ಞೂ, ವಾಸೆ ಮಂಗಾರೆ ಚೆನ್ನಾಗೈತೆ ಹೇಳು. ಅಂಜಲಿರ ಮನೆಯಾಗ ಸಂಪ್ ಮಾಡ್ಯಾವಳಲ್ಲ ಒಂದಿಟ್ಟು, ಅವಳೊಂದಿಟ್ಟು ಅವ ಮಾಡಿಸ್ಕೊಂಡ್ಲು ಹೇಳು ಸಂಪ. ಹ್ಞೂ, ಬಾತ್ರೂಮ್ ಬಚ್ಚಲು ಇರಲಿಲ್ಲ ಆವಾಗ, ಬಾತ್ರೂಮ್ ಬಚ್ಚಲು ಒಂದಿಟ್ಟು ಸೊಂಪು ಅದು ಮಾಡಿಸ್ಕೊಂಡ್ಲು. ಹ್ಞೂ, ಹೆಂಗ ಬಿಡತ್ತ, ಹಂಗೆ ಮಾಡಿಸ್ಕೊಂಡವಳೆ. ನೀರಿಂದೇನು ಅವಳಿಗೆ ನೆನ್ಪು ತೊಂದ್ರೆ ಇಲ್ಲ. ಹ್ಞೂ, ಬಿಡಲಿಲ್ಲ ಅಂದ್ರೂ ಒಂದು ವಾರ ಒಂದು ದೊಡ್ಡದೊಂದಿಟ್ಟು ಸಂಪು ಮಾಡಿಸ್ಕೊಂಡವಳೆ, ಅದ್ರಕ್ಕೆ ಹೆಂಗೆ ಬಿಡ್ಕೊಂತಾಳಲ್ಲ, ಹೆಂಗ ಒಂದಿಟ್ಟು ನೀರಿಂದೇನು ಸಮಸ್ಯೆ ಇಲ್ಲ. ಹ್ಞೂ, ಸಮಸ್ಯೆ ಇಲ್ಲ ಹೇಳು ನೀರಿಂದೇನು. ಏ ನೀರು ಒಯ್ಕ ನೀರು ಒಯ್ಕ ಅಂತ ಹೇಳಿ ಬಲವಂತ ಮಾಡಿ ಇವಳು ಮಾಸ ಇದೆಯಾ ಚೌಡಾಂಟಿ, ಸ್ನಾನ ಮಾಡ್ಕೆ ಅಂತ ನೀರು ಕಾಸಿ ಬಲವಂತ ಮಾಡಿ ಹೇಳಂಗೇನೆ. ಹ್ಞೂ, ಏನು ಮಾಡ್ತಿ? ಹ್ಞೂ, ಮಾಸ ಇದೆಯಾ ಒಂದು ದಿವಸ ಒಯ್ಕ ನಾನು. ಏ ಬಿಡತ್ತಂತ ನಾನೇ ಸುಮ್ಮನಾದೆ. ಹ್ಞೂ, ಏನು ಬಿಡತ್ತ ಅಂತ. ಅಯ್ಯೋ, ಅವಳು ನೋಡ್ಕೆಂಬ್ತಾಳೆ ಅಂತ ಹೇಳಿ ಬಿಲ್ಡಪ್ ಕೊಡ್ತಾ ಐತೆ ನಿಮ್ಮ ಚಿಕ್ಕಮ್ಮ. ನೋಡ್ ಬಸಣ್ಣಯ್ಯ, ಅವಳು ನೋಡ್ಕೆಂಬ್ತಾಳೆ ಅಂಜಲಿ.
2 ದಿನ ನೋಡಿ ಮಂತ್ ತಡಿಯಮ್ಮ. ಅವ್ನು ತಿಪ್ಪ ಯಾರನ್ನೂ ಸೇರಲ್ಲ, ಅವ್ನಿಗೆ ಖರ್ಚಾಗಂಗಿಲ್ಲ. ಅಯ್ಯ, ಅವ್ನಿಗೆ 1 ರೂಪಾಯಿ ಮುಗಿಯಂಗಿಲ್ಲಮ್ಮ, ಕೇಳೇ ಬಿಡ್ತಾನೆ. ಅಯ್ಯಪ್ಪ, ಅವನು ನೋಡ್ಕೊಂತಾನೆ. ಅದು ಕರ್ಕೊಂಡು ಹೋಗಿರ್ಬೇಕು. ಅದು ಒಂದಿಟ್ಟು ತಾರ ತಿಗಡಿದಲ್ಲ, ಒಂದಿಟ್ಟು ಬಾಯಿ ಬಡ್ಕೆ ಅಲ್ಲ, ಕರ್ಕೊಂಡು ಹೋಗೈತಿ. ಹ್ಞೂ, ಅಷ್ಟೇ. ಒಂದು 2 ದಿನ ನೋಡು, ಒಂದು 2 ದಿನ ಸುಧಾರಿಸು ನೋಡು. ಇವಾಗ ಅಂಜಲಿರ್ ಮನ್ಯಾಗ ಐದ್ನಿ ಅಂತ ಬಿಲ್ಡಪ್ ಕೊಡ್ಬೋದು, ಆಮೇಲೆ ನೋಡು ಹೆಂಗಾಗುತ್ತೆ ಪರಿಸ್ಥಿತಿ ಅಂತ. ಒಂದು 2 ದಿನ ಸುಧಾರಿಸ್ಬೇಕು, <laughs> ಆವಾಗಲೇ ಯಾವುದೂ ಗೊತ್ತಾಗಲ್ಲ.
ಅದು ಸರಿನೇ, ಸುಮ್ಕಿರಪ್ಪ ಆತ, ನಿನ್ಗೆ ಯಾಕೆ ಅವಳ ಎಲ್ಲ ತಾಳಿ ಕಾಲುಂಗ್ರ ಎಲ್ಲ ತೆಗ್ದಿಕ್ಕಿದ್ಯಾ ಯಾಕೆ? ಎಲ್ಲ ತಾಳಿನೂ ತೆಗ್ದಿಕ್ಕಿದ್ಯಾ? ಗಂಡಿಲ್ಲ ಅಂದ್ಮೇಲೆ ಗಂಡು ಸತ್ತ ಏನೋ ಅಂದಮೇಲೆ ಇನ್ಯಾಕೆ ತಾಳಿ ಕಾಲುಂಗ್ರ ಎಲ್ಲ ನಾ ಇಕ್ಕೆಬೇಕು? ಹ್ಞೂ, ಅದಕ್ಕೆ ನಾನು ಯಾತನು ಇಕ್ಕೊಂಡಿಲ್ಲ, ಎಲ್ಲ ತೆಗ್ದಿಕ್ಕಿದ್ದೀನಿ. ನನ್ನ ಗಂಡನೇ ಇಲ್ವಲ್ಲೇ? ಗಂಡಿದ್ರೆ ತಾನೇ ತಾಳಿ ಕಾಲುಂಗ್ರ ಹಾಕ್ಯಮದು. ಹ್ಞೂ, ಗಂಡಿಲ್ಲ ಅಂದಮೇಲೆ ತಾಳಿ ಕಾಲುಂಗ್ರ ತಕೊಂಡು ಏನು ಮಾಡ್ತೀವಿ? ಹ್ಞೂ, ಏನು ಬೇಡ. ಅದಕ್ಕೆ ನಾನು ಯಾತೂ ಹಾಕ್ಕೊಂಡಿಲ್ಲ. ತಾಳಿನೂ ಬೇಡ, ಕಾಲುಂಗ್ರನೂ ಬೇಡ, ಎಲ್ಲ ತೆಗ್ದಿಕ್ಕಿದ್ದೀನಿ. ಹ್ಞೂ, ಸುಮ್ಮನೆ ಇದೆ ನೀ ಅಮ್ಮನ ಗಂಡ ಅಂತ ಹೇಳಿ ತಿಳ್ಕೊಬೇಕಲ್ಲ ಜನ. ನನ್ನ ಗಂಡಿಲ್ಲ, ಸುತ್ತವ್ ನೆಗೆದು ಬಿದ್ದವನೇ, ಅಂತ ಹೇಳಿ ತಿಳ್ಕೊಂಡಿದ್ದೀನಿ ಅದಕ್ಕೇನೆ. ನನ್ನ ತವ್ರ ಮನೆಯವ್ರಿಗೆ ಹೇಳ್ಬೇಕು, ತಿಂಗಳು ತುಂಬತಿ ಬಟ್ಟೆ ಹಾಕ್ರಿ, ನನ್ನ ಗಂಡಿಲ್ಲ ಸತ್ತವನೇ ಅಂತ ಹೇಳಿ ನನ್ನ ತವ್ರ ಮನೆಯವ್ರಿಗೆ ಹೇಳ್ತೀನಿ. ಯಾರಿಗಾನ ತಿಂಗಳು ತುಂಬತಿ ಬಟ್ಟೆ ಹಾಕ್ರಿ ನನಗೆ ಅಂತ. ಏ ಹಂಗೆ ಯಾಕೆ ಮಾತಾಡ್ತೀಯ ಹೇಳ್ಬಿಡತ್ತ. ನೋಡಿ ಹೆಂಗೆ ಮಾತಾಡ್ತಾಳೆ, ಥೂ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ಇವಳು. ಹಿಂಗೆ ಮಾತಾಡೋಕೆ ಮನ್ಸು ಹೆಂಗಾದ್ರೂ ಬರುತ್ತೋ ಏನೋ. ಥೂ ಇವಳಿಂದ ಎಂಥ ಮನ್ಸೋ ಏನೋ.
ಏ ಹಂಗೆ ಕಣಮ್ಮ ಅವಳು, ತಲೆ ಕೆಡಿಸ್ಕೊಂಬಾರ್ದು ಬಿಡು. ಹ್ಞೂ ಬಿಟ್ಟಾಕವಳ ಬಗ್ಗೆ ತಲೆ ಕೆಡಿಸ್ಕೊಂಡ್ಬಿಟ್ಟು ಭಾಳ ಭಾಳ ನಮಗೆ ತಲೆ ಕೆಡುತ್ತೆ. ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು ಇವಾಗಿನ ಕಾಲದಾಗೆ. ಏನಿದ್ರು ನಮ್ಮ ನಾವು ನೋಡ್ಕೊಂಡು ನಮ್ಮ ಮನೇದು ಏನೈತೆ ನಮ್ಮದು ತಮ್ಮದು ಅಂಬದು ಇರ್ಬೇಕು ಅಷ್ಟೇ. ಹ್ಞೂ ನಾವು ಸುಮ್ಮನೆ ಅವ್ರು ಏನಂತಾರೆ, ಇವರು ಹಂಗವ್ರು ಇವರು ಅಂತೇಳಿ ನಾವೇನ ಇಲ್ಲದೆಲ್ಲ ತಲೆ ಕೆಡಿಸ್ಕೊಂಡು ತಲೆ ಕೆಡಿಸ್ಕೊಂಬಕ್ಕೆ ಹೋದರೆ ಭಾಳ ಭಾಳ ತಲೆ ಕೆಡುತ್ತೆ. ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು ಇವಾಗಿನ ಕಾಲದಾಗೆ.
ನಾನು ಅದಕ್ಕೆ ಎಲ್ಲ ತೆಗ್ದಿಕ್ಕೆ ಹಿಂಗೆ ಬಿಡತ್ತ. ಗಂಡ ಇದ್ರು ಒಂದೇ ಇಲ್ದಿದ್ರು ಒಂದೇ ಅಂತ ಹೇಳಿ ತಾಳಿ ಕಾಲುಂಗ್ರ ಎಲ್ಲ ತೆಗ್ದಿಕ್ಕಿದ್ದೀನಿ. ಆವಾಗಲೇ ತಿಮ್ಮ ಸಿಕ್ಕಿತ್ತು ಬಸಪ್ಪ, ತಿಮ್ಮಜ್ಜಿ ತಿಮ್ಮಜ್ಜಿ ತಗೋ ಹಂಗೆ ಹಿಂಗೆ. ನನ್ನ ಗಂಡಿಲ್ಲ ಸತ್ತವನೇ, ಅದಕ್ಕೆ ತಾಳಿ ಕಾಲುಂಗ್ರ ಎಲ್ಲ ತೆಗ್ದಿಕ್ಕಿದ್ದೀನಿ ಅಂತ. ನೋಡು, ಹೆಣ್ಮಕ್ಳಿಗೆ ತಾಳಿ ಕಾಲುಂಗ್ರನೇ ಲಕ್ಷಣ. ನೋಡು, ನಿನ್ನ ಕಾಲ ಅಲೇನೆ ಬೆಳ್ಳು ಕಾಲುಂಗ್ರ ತೆಗ್ದಿರೋದಕ್ಕೆ ಒಂಥರ ಕಾಣ್ತಾ ಇದೆ. ಅದು ಸರನೂ ತೆಗ್ದಿರೋದಕ್ಕೆ ಕೊಳ್ಳ ನೋಡಿ ಒಟ್ಟದ್ದ ಕಾಮುತ್ತೆ. ಹಂಗೆ ನೋಡು, ಹಂಗೇನೆ ಹಂಗೆ ಇದು ಯಾತ್ರದ್ದು ಈಟುದ್ದ ಕೊಳ್ಳಿರ್ತಾವಲ್ಲಮ್ಮ, ಜಿರಾಪೆವು, ಜಿರಾಪೆದ ಒಂಟೆದ ಕೊಳ್ಳ ಇಟ್ಟಿಟ್ಟುದ್ದ ಇರ್ತಾವಲ್ಲ, ಹಂಗೆ ಕಾಮುತ್ತಿ. ಆಕೆ ಸರನೂ ಯಾವ್ದಾನ ಒಂದಿಲ್ಲ ಒಂದು ದಾರಪರನ ಏರ್ಸ ಆಕೆ. ಏ ನಂದು ಎರಡಾಳೆ ಸರನೇ ಐತಿ. ನಂದು ಸ್ವಂತವಾಗಿ ನಮ್ಮ ಅಣ್ಣವ್ರು ಕೊಟ್ಟಿರೋದು ಎರಡಾಳ ಸರನೇ ಐತಿ. ಕೆಂಪ್ತೀನಿ. ಒಟ್ನಲ್ಲಿ ತಾಳಿ ತೆಗ್ದಿಕ್ಕಿದ್ದೀನಿ. ನನ್ನ ಗಂಡಿಲ್ಲ, ನನ್ನ ಗಂಡ ಸತ್ತವನೇ ಅಂತೇಳಿ ತಾಳಿ ತೆಗ್ದಿಕ್ಕಿದ್ದೀನಿ. ಏ ಬಿಡತ್ತ, ಹಂಗೆ ಯಾಕೆ ಮಾತಾಡ್ತೀನಿ, ನಡಿ. ಸುಮ್ಮನೆ ನಡಿಯಮ್ಮ ನಡಿ. ನನಗೆ ಬಂದಿರೋ ಅಂಥ ಒತ್ತು ಅವ್ರಿಗೂ ಒಂದಲ್ಲ ಒಂದಿನ ಬರುತ್ತೆ. ಆವಾಗ ಗೊತ್ತಾಗುತ್ತೆ, ಅವ್ರಿಗೂ ಬಂದಾಗ ಗೊತ್ತಾಗುತ್ತೆ. ಯಾರನ್ನ ಹೇಳ್ದಾಗ ಗೊತ್ತಾಗಲ್ಲ, ಅವ್ರಿಗೂ ಒಂದಲ್ಲ ಒಂದಿನ ಏನೋ ಒಂದೊಂದು ಬರುತ್ತಾವಲ್ಲ ಬರಬಾರದು, ಆವಾಗ ಗೊತ್ತಾಗುತ್ತೆ. ನಾವು ಯಾವ ಟೈ ಅಂತ ಇದ್ದೀನಿ, ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ ಅಂತ ನನಗೆ ಗೊತ್ತು. ಈ ನಡಿ ಅಂತ ಸುಮ್ಮನೆ ಯಾಕತ್ ಗುದ್ದಾಡ್ತೀನಿ ನಡಿ. ಏನಂದ್ರು ನಿಗ್ರು ಮಾತ್ರ ಬಿಡಲ್ಲ ಕಣ್ ಬಸವಣ್ಣಮ್ಮ. ಯಪ್ಪ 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 ಯಪ್ಪ.
ಅಯ್ಯೋ ಆವಾಗಿಂದ ಮೂರು ತಡಿ ಓಡಾಡಿದ್ಲು ಋತಮ್ಮ, ಮೂರು ತಡಿ ಓಡಾಡಿದ್ಲು. ಮೂರು ತಡಿ ಓಡಾಡ್ಕೊಂಡು ಅಂದ್ಲು ನನ್ನ ಗಂಡಿಲ್ಲ ಗಂಡ್ಸತ್ತವನೆ ಅಂತ. ಆ ಅಜ್ಜಿ ಬೇರೆ ಯಾವುದೋ ಒಂದು ಬೊತ್ತಿತ್ತು, ಆ ಅಜ್ಜಿ ಕೂಟನೂ ಹಂಗೆ ಅಂತ ಅಂದ್ಲು. ಹ್ಞೂ ಯಾಕಮ್ಮ ತಾಳಿ ಕಾಲುಂಗ್ರ ಎಲ್ಲ ನಾನು ತೆಗ್ದಿಕ್ಕಿದ್ಯಾ ಅಂತೇಳಿ ಅಜ್ಜಿ ಕೇಳಿದ್ರೆ ನನಗೆ ಗಂಡಿಲ್ಲ ಗಂಡು ಸತ್ತವೆ ಅಂತ ಹೇಳ್ತಾಳೆ. ಹ್ಞೂ ನಾನು ಹೇಳ್ಬೋದಲ್ಲ ನೆಂಟು ಸತ್ತವಳೆ ಅಂತೇಳಿ. ನಾನು ಹೇಳ್ತೀನಿ ಅವ ಮಕ್ಕೊಡ್ದಂಗೆ ಆಗುತ್ತಾಡಿ. ಹ್ಞೂ ನಾನು ತಿರ್ಗಿಸ್ಕೊಡತಕ್ಕ ಈಗ ನನ್ನ ಯಾರನ ಒಂದು ಮಾತು ಅಂದವ್ರೆ ಏನಾನ ನಮಗೆ ಮಾಡಿದ್ರೆ ಕೆಟ್ಟದ್ದಂದ್ರೆ ನಮಗೂ ತಿರ್ಗಿಸ್ಕೊಡತಕ್ಕ ಸಮಾಧಾನ ಆಗಲ್ಲಮ್ಮ. ನೀನು ಏನಾನ ಅನ್ನು, ಯಾರನ್ನ ಯಾತನ ಮಾತಾಡಲಿ, ಯಾರು ಏನಾನ ಬೈಕೆಂಬ್ಳಳು, ಯಾರು ಏನಾನ ಹೇಳು, ನಾನು ಮಾತ್ರ ತಿರ್ಗಿಸ್ಕೊಡತಕ್ಕ ನನ್ನ ಮನ್ಸಿಗೆ ಸಮಾಧಾನ ಇರಲ್ಲ.
ಏ ಬಾರಪ್ಪ ಅತ್ತ. ಸುಮ್ಮನೆ ಯಾಕೆ ತಲೆ ಕೆಡಿಸ್ಯಮಕ್ಕೆ ಹೋಗ್ತೀಯ, ಹೆಂಗನ ಮಾಡ್ಕೊಂಡು ಹೋಗ್ಲೋಳು. ಅಯ್ಯಮ್ಮನ ಸವಾಸನೆ ಬೇಡ, ಸುಮ್ಮನಿರು. ಯಾಕೆ ಸುಮ್ಮನೆ ಜಗಳ ಮಾಡ್ಕೊಂಬೋದು? ಜಗಳ ಮಾಡ್ಕೊಂಡ್ರೆ ನಮಗೆ ತಲೆ ಕೆಟ್ಟು ಹೋಗುತ್ತೆ. ಹಾಗೆ ಬೇಜಾರಾದಂಗೆ ಆಗುತ್ತೆ, ಏನು ಮಾಡೋಣ? ಬಾರಪ್ಪ, ಸುಮ್ಮನೆ ಬಾರಪ್ಪ, ಜಗಳ ಬೇಡ ಬಾ.
ಓ, ನಾನು ಯಾತಕ್ಕಮ್ಮ ಜಗಳ ಮಾಡೋಣ? ನಾನು ಆವಾಗಲೇ ತಿರುಗಿಸ್ಕೊಡ್ತೀನಿ ಅಂದಿದ್ದು. ತಿರುಗಿಸಿ ನಾನು ಸರಿಯಾಗಿ ಅವಾಗ ಅಂದ್ರೆ ಗೊತ್ತಾಗುತ್ತೆ. ಇವನ್ನೆಲ್ಲ ನಾ ಅವಳು ಹೇಳ್ಕೊಟ್ಟಿರೋದು ಅಂಜಲಿ. ಅವಳು ಹೇಳ್ಕೊಟ್ಟಿರೋದು.
ಯಾರು ಎಷ್ಟನ ಹೇಳ್ಕೊಡ್ಲಿ ಅಮ್ಮವ, ನಮ್ಮ ಬುದ್ಧಿ ನಮ್ಮ ಕೈಯಾಗಿದ್ರೆ ಸಾವಿರ ಜನ ಇರ್ಲಿ ಅಂತಾರೆ. ನಮ್ಮ ಬುದ್ಧಿ ನಮ್ಮ ಕೈಯಾಗಿದ್ರೆ ಏನು ಮಾಡೋಕ್ಕಾಗಲ್ಲ. ನಮ್ಮ ಫಸ್ಟ್ ನಮ್ಮ ಬುದ್ಧಿ ಇರಬೇಕು. ಮೇನ್ ಯಾರು ನಂಬತ್ಕಿನ್ನ ಮುಂದಾಗೆ ಕಂಡರ್ನ ಆಗ್ಲೇಳು, ಯಾರು ನಂಬತ್ಕಿನ್ನ ಮುಂದಾಗೆ ನಾವು ಯೋಚನೆ ಮಾಡಬೇಕು. ಯೋಚನೆ ಮಾಡಿ ಮಾತಾಡಬೇಕು. ಸುಮ್ಮ ಸುಮ್ಮನೆ ಮಾತಾಡಬಾರ್ದು ಯಾವತ್ತೂ, ಯಾರ ಬಗ್ಗೆನೂ ಕೀಳಾಗಿ ಮಾತಾಡಬಾರ್ದು.
ಅದೇ ಮತ್ತೆ. ಅವಳು ಹೇಳ್ಕೊಟ್ಟಿರೋದ್ರಂಗೆ ಕುಣಿತೈತೆ, ಕುಣಿಲ್ಲ ಅದು ಎಷ್ಟು ದಿನ ಇರ್ತಾಳೆ ನೋಡೋಣ.
ಅಯ್ಯೋ, ಅವಳೇ ನನಗೇನೆ ರಾತ್ರಿ ಮೊಟ್ಟೆ ಸಾರು ಮಾಡಿ ಮುದ್ದೆ ಮಾಡಿದ್ಲಂತೆ. ಅಯ್ಯೋ, ಚೆನ್ನಾಗಿ ನೋಡ್ಕೊಂತಾಳೆ ಚೆನ್ನಾಗಿ ನೋಡ್ಕೊಂತಾಳೆ ಅಂತ. ಯಪ್ಪ ಯಪ್ಪ ಯಪ್ಪ, ಎಷ್ಟು ಬಿಲ್ಡಪ್ ಕೊಡ್ತೈತ ಯಮ್ಮ. ಸಖತ್ತು ಬಿಲ್ಡಪ್ ಕೊಡುತ್ತಪ್ಪ. ಯಮ್ಮ ಯಮ್ಮ ಯಮ್ಮ, ಚೆನ್ನಾಗಿ ನೋಡ್ಕೊಂತಾಳಂತೆ. ಎಷ್ಟು ದಿವಸ ಇರುತ್ತಪ್ಪ ಇದು ಅಮ್ಮಂಗಾಗುತ್ತೆ. ಏನಿಬ್ರು ಚೆನ್ನಾಗಿದ್ದಾರೆ ಅಮ್ಮಂಗೆ ತಲೆ ಬಸ ಇದೆ ಕೇಳ್ತೀಯಾ? ಇಲ್ಲಿಗೆ ಬಾ ಚೌಡಂಟಿ, ಇಲ್ಲಿ ಕುಕ್ಕ ಅಲ್ಲಿ ಕುಕ್ಕ. ಅಯ್ಯೋ, ಒಂದಿಟ್ಟು ಇವರು ಜಗಳ ಆಡ್ಯಾರ ಎಂಬುದು ಗೊತ್ತಿದಂಗೆನೆ ಅವಳು ನೋಡಿ ಹಂಗೆ ಮನೆ ಹಾಳು ಮಾಡೋಕ್ಕಾಗಿ ಕಾಯ್ತಿರ್ತಾಳೆ.
ಥೋ, ನಾವು ಅವ್ರನ್ನ ಮಾತಾಡ್ಸಲ್ಲಮ್ಮ, ಅವ್ರ ಸುದ್ದಿಗೆ ಹೋಗಲ್ಲ. ನಮ್ಮ ಕೆಲಸ ಆಯಿತು, ನಾವಾಯಿತು. ನಾನೇನೋ ಪೈಪ್ ಹಾಕ್ತಿದ್ದೆ, ಬಂದು ಬಂದಾಳೆ ಅಂತ ಮಾತಾಡ್ಬಿಟ್ಲು. ಎದ್ದೆದ್ದೆಸ್ಕೆಲ್ಲ ಎದ್ದು ಪೈಪ್ ಹಾಕ್ತಿದ್ದೆ ನಾನು ನೀರಿನ ತಕ್ಕೆ, ಅವಾಗ ಹಂಗೆ ಅಂದ್ಬಿಟ್ಲು. ನನಗೆ ಹಂಗೆ ಬೇಜಾರಾದಂಗೆ ಆಗ್ಬಿಡ್ತು. ನನ್ನ ಗಂಡಿಲ್ಲ, ನನ್ನ ನೋಡ್ಕೊಂಡೇ ಹೇಳ್ತಾಳೆ. ನನಗೆ ಹಂಗೆ ಸಿಟ್ಟಲ್ಲೇ ಬಂದಿತ್ತು ಹೋಗತ್ತ. ಯಾಕೆ ಮಾತಾಡೋಣಪ್ಪ, ಯಾಕೆ ಹೇಳೋಣಪ್ಪ ಅಂಬ ಅಷ್ಟು ನನಗೆ ಸಿಟ್ಟು ಬಂದಿತ್ತು.
ಇನ್ನೊಂದ್ಸತಿ ಏನಾರ ಸಿಕ್ಕಿರೆ ನೀನು ಸರಿಯಾಗಿ ತಿರ್ಗಿಸ್ಕೊಂಡು ಕೊಡು. ಸರಿಯಾಗಿ ತಿರ್ಗಿಸ್ಕೊಂಡು ಕೊಟ್ಟರೆ ಆವಾಗ ಬೇಕಾದರೆ ಸುಮ್ಕಾಗ್ತಾಳೆ. ಯಮ್ಮ ಭಾರಿ ಐತಿ. ಅಬ್ಬಾ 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 ಅಬ್ಬಾ, ನಾವೇನೋ ಅನ್ಕೊಂಡಿದ್ವಿ. ಯಪ್ಪ ಯಪ್ಪ ಯಪ್ಪ, ಅಷ್ಟಿಷ್ಟಿಲ್ಲ ಬಿಡು. ಯಮ್ಮನಿಗೆ ಜಂಬ ದೌಲತ್ತು ಅಷ್ಟಿಷ್ಟಿಲ್ಲ. ಇನ್ಮೇಲಾದ್ರೂ ಚೆನ್ನಾಗಿರ್ತೀನಿ ಎಂಬ ಮಾತೇ ಬರಲ್ವಲ್ಲ. ಚೆನ್ನಾಗಿರ್ತೀವಿ ಅಂತ ಹೇಳಿ ಏನೋ ಒಂದು ಮಾತಾಡಿ ಚೆನ್ನಾಗಿದ್ದರೆ ಯಾರು ಬೇಡ ಅಂಬಲ್ಲ. ತಿರ್ಗಿ ಎಲ್ಲಿ ಅವಳು ಕಂಟ್ರಿ ಬುದ್ಧಿ ತೋರಿಸ್ತಾಳ ಅಂಬೋದು ಒಂದೇ ಭಯ.
ಅಯ್ಯೋ ಬೇಡ ಸುಮ್ಕಿರು, ಅವಳು ಚೆನ್ನಾಗಿರೋದು ಬೇಡ. ಅವಳು ಸೆಂದ ಸೀರೆ ಎಲ್ಲ ನೋಡಿದ ಮೇಲೆ ಅವಳು ಚೆನ್ನಾಗಿರೋದು ಏನಕ್ಕೆ ಬೇಕಮ್ಮ ಋತು? ಅವಳು ಚೆನ್ನಾಗಿರೋದು ಏನು ಬೇಡ ಕಣಮ್ಮ ನಮಗೆ.
ಬಾರಪ್ಪ ಬಾ, ಪೈಪ್ ಹಾಕಿದ್ಯಾ ಅವೆಲ್ಲ ತುಂಬ್ಕೊಂಬತ್ತೆ, ಬಾರಕ್ಕ ಹೋಗೋಣ. ನಮ್ಮಪ್ಪ ಅದನ್ನೇ ಒಂದಿನ ಮಾಡ್ಕೊಂಬತ್ತೆ ಮಾತಾಡಿ ಹೋಗ್ಬಿಡ್ತಾಳೆ ಇಲ್ಲಿ ದರಿದ್ರದಾಳು ಬಂದು. ತಾಳಿ ಕಾಲುಂಗ್ರೆಲ್ಲ ತೆಗ್ದಿಕ್ಕಿದ್ದೀನಿ ಅಂತೇಳಿ ಬಸಪ್ಪನಿಗೆ ತೋರ್ಸಕ್ಕೆ ಬಂದವಳೆ. ನಿಜವಾಗ್ಲೂ ಈ ಅಣ್ಣಯ್ಯ ಭಾಳ ಒಳ್ಳೇದು. ಅವ್ರ ತಂಗಿರು ಇವಾಗ ಚೆನ್ನಾಗಿದ್ದಾರೆ ಅಂತ ಹೇಳಿ ಹೇಳ್ತಾಳೆ. ಹಂಗೆ ಹಿಂಗೆ ನನ್ನ ತಂಗಿ ಚೆನ್ನಾಗಿದ್ದಾರೆ ಅಂತ ಹೇಳಿ ಅಂಜಲಿ ಹೇಳ್ತಾ ಇರ್ತಾಳೆ. ಇವಳು ಚೌಡಮ್ಮನ ಅದಕ್ಕೆ ಅವ್ರ ಮನೆಗೆ ಕರ್ಕೊಂಡೋಗಿ ಇಕ್ಕೊಂಡವಳೆ. ಯೋಸ್ತಿನ ಇರ್ತಾರ ಏನೋ ಗೊತ್ತಿಲ್ಲ. ಇಂಥವು ಆಲೆ ಭಾಳ ನೋಡಿದೀವಿ ನಾವು, ಭಾಳ ಅನುಭವಿಸಿದೀವಿ. ಎಂಥರಿಂದ ಹೆಂಗಿರಬೇಕು ಅಂತ ಹೇಳಿ ನಾವು ಎಲ್ಲ ಭಾಳ ಅನುಭವಿಸಿದ್ವಿ. ಅದಕ್ಕಾಗಿನ ನಾನು ಇವತ್ತು ನನ್ನ ಮನಸ್ಸಲ್ಲಿರೋದು ಹೇಳ್ದೆ. ಈ ಚೌಡಮ್ಮ ಇಲ್ಲದ ನಾಟಕ ಆಡಕ್ಕೆ ಬಂದವಳೆ. ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.